ಕರ್ನಾಟಕದ ಇಂದಿನ ಬಳ್ಳಾರಿ ಜಿಲ್ಲೆ ಕೂಡ್ಲಿಗಿ ತಾಲೂಕು ಉಜ್ಜಯಿನಿ ಗ್ರಾಮದ ಈಶಾನ್ಯ ದಿಕ್ಕಿನಿಂದ ಮೂರು ಮೈಲಿ ದೂರದಲ್ಲಿರುವುದೇ ಕಗ್ಗಲಪುರ ಎಂಬ ಗ್ರಾಮ. ಹುಣ್ಣಿಮೆಯ ರಾತ್ರಿ ಬಾಚಣ್ಣಗೌಡನ ಮನೆ. ಬೆಳಗಿನ ಜಾವ ಬಾಚಣ್ಣಗೌಡನ ಧರ್ಮಪತ್ನಿ ಮಲ್ಲಮ್ಮನ ಕನಸಿನಲ್ಲಿ ದೇವಕನ್ನಿಕೆಯರು ತೊಟ್ಟಿಲು ತೂಗುತ್ತಿರುವುದು.
ರೀ ರೀ, ಯಾರೋ ಜೋಗುಳ ಆಡಿದಂತೆ ಕನಸು. ಹೇಳಿ, ಎಲ್ಲೋ ಮಗು ಅಳುತ್ತಿರುವ ಶಬ್ದ ಕೇಳುತ್ತಿದೆ.
ಹಾ, ಇಲ್ಲ, ಮಕ್ಕಳಿಲ್ಲದೆ ನಿನಗೆ ಮಗು ಅಳುತ್ತಿರುವ ಶಬ್ದ ಒಂದು ಭ್ರಮೆ. ಸುಮ್ಮನೆ ಮಲಗು.
ಇಲ್ಲ ರೀ, ಆ ಶಿಶುವಿನ ಆಕ್ರಂದನ ನನ್ನ ಕರುಳನ್ನು ಹಿಂಡುತ್ತಿದೆ. ಬೇಗ ನಡೀರಿ, ನೋಡೋಣ. ಆ ದೇವರು ನಮಗೆ ಸಿರಿ ಸಂಪತ್ತನ್ನೆಲ್ಲ ಕೊಟ್ಟ, ಆದರೆ ಮಕ್ಕಳನ್ನೇ ಕೊಡ್ಲಿಲ್ಲ ಕಣ್ರಿ. ಏನಿದ್ದು ಏನ್ ಪ್ರಯೋಜನ ಹೇಳಿ?
ಇಂದಲ್ಲ ನಾಳೆ ದೇವರು ಕಣ್ಣು ತೆರೆದು ನಿನ್ನ ಮಡಿಲು ತುಂಬುತ್ತಾನೆ, ನಿರಾಶಳಾಗಬೇಡ.
ಗೌಡ್ರೆ, ಅಮ್ಮವ್ರೆ!
ಹೊರಗಡೆ ಯಾರೋ ಬಾಗ್ಲು ಬಡಿತಾ ಇರೋ ಹಾಗಿದೆ, ನೋಡು.
ಗೌಡ್ರೆ, ಅಮ್ಮವ್ರೆ, ಬಾಗಿಲು ತೆಗೀರಿ. ಒಡೆಯ!
ಅಯ್ಯೋ, ಏನಾಯ್ತೋ ಹೇಳು.
ಒಡೆಯ, ಕೂಚಿಮಾರನ ಹೆಂಡತಿ ಹೆರಿಗೆಯಾಗಿ ಒಂದು ಗಂಡು ಮಗುವನ್ನು ಹೆತ್ತು ಸತ್ತು ಹೋದಳು. ಆ ದುಃಖ ತಡೆಯಲಾರದೆ ಕೂಚಿಮಾರ ಕುಸಿದು ಬಿದ್ದು ಸತ್ತು ಹೋದ. ಅನಾಥ ಮಗು ಅಳುತ್ತಾ ಇದೆ.
ಅಯ್ಯೋ, ಬೇಗ ನಡೀರಿ, ನೋಡೋಣ.
ಅಯ್ಯೋ, ಈ ಮಗುವಿನ ಗತಿ ಏನಪ್ಪಾ? ಎಲ್ಲ ಶಿವನಿಚ್ಛೆ.
ಈ ಮಗುವನ್ನು ನಾನು ಅನಾಥವಾಗಲು ಬಿಡುವುದಿಲ್ಲ. ಬಾ ನನ್ನ ಬಾಳಿನ ಬೆಳಕೆ, ಬಾ.
ಮೊದಲು ಮನೆಗೆ ತೆಗೆದುಕೊಂಡು ಹೋಗಿ ಸ್ನಾನ ಮಾಡಿಸು, ಹಾಲು ಕುಡಿಸು. ಮಡದಿಯ ಮಡಿಲು ತುಂಬಿದ್ದಾನೆ ಮುದ್ದು ಕಂದ. ಸತ್ಯವಾಯಿತು ಶಿವ ಸಂಕಲ್ಪ.
ಆ ಶಿವನೇ ಈ ಮಗುವನ್ನು ನನ್ನ ಮಡಿಲಿಗೆ ಹಾಕಿದ್ದಾನೆ. ಇದು ನನ್ನ ಕಂದ.
ಛೇ ಛೇ ಛೇ, ಮಕ್ಕಳಿಲ್ಲ ಅಂತ ಗೌಡ ಒಲೆಯರ್ ಮಗ ಸಾಕ್ತಾನಂತಲ್ರಿ. ಆ ಹುಚ್ಚು ಗೌಡನಿಗೆ ಜಾತಿ ನೀತಿ ಒಂದೂ ಇಲ್ಲ ಬಿಡ್ರಿ.
ಹಸುಗೂಸು, ಅದಕ್ಕೆಲ್ಲಿದ್ರಿ ಒಲೆತನ? ಅವರಿಗೆ ಅದೇ ಶಿವನ್ ಪ್ರಸಾದ. ಇನ್ನು ಮುಂದೆ ಆ ಶಿಶುವಿಗೆ ಅವರೇ ತಂದೆ ತಾಯಿ.
ಸಂಪ್ರದಾಯ ಶರಣರಿಗೆ ಕರುಳಿನ ನೋವು ಅರ್ಥ ಆಗೋದಿಲ್ಲ. ನಮ್ಮ ಊರಿನ ಪುರೋಹಿತರು ಜಂಗಮರು ಯಾರು ಮಗುವಿನ ನಾಮಕರಣಕ್ಕೆ ಹೋಗಬಾರದೆಂದು ತೀರ್ಮಾನಿಸಿದ್ದಾರಂತೆ.
ಆ ಶಿವ ಸನ್ಮಾರ್ಗ ತೋರಿಯೇ ತೋರಿಸುತ್ತಾನೆ. ನಾವು ನಾಮಕರಣ ಕಾರ್ಯ ಪ್ರಾರಂಭಿಸೋಣವೇ?
ಓಂ ನಮಃ
ಯಾರೋ ಬರುತ್ತಿರುವ ಹಾಗಿದೆ.
ನಡಿ ನೋಡೋಣ.
ಶಿವಾಯ.
ತಮ್ಮ ಆಗಮನದಿಂದ ಧನ್ಯನಾದೆ ತಂದೆ. ತಾವ್ಯಾರು ಮಹಾತ್ಮರೇ?
ಬಾಚಣ್ಣ, ಈ ಅಪೂರ್ವ ಶಿಶುವಿನ ನಾಮಕರಣಕ್ಕೆ ಶಿವನ ಸಂಕಲ್ಪದಂತೆ ಚಿನ್ಮುಳ್ಳಾದ್ರಿಯಿಂದ ಬಂದಿದ್ದೇವೆ.
ಹಾಗಾದರೆ ಗುರು ಸಾರ್ವಭೌಮ ರೇವಣ ಸಿದ್ಧರೇ ಶರಣು ತಂದೆಯೇ ಶರಣು. ತಾವೇ ನ- ಮಗುವಿನ ನಾಮಕರಣ ಮಾಡಿ ಗುರುದೇವ.
ಬಾಚಣ್ಣ, ಈ ಅಪೂರ್ವ ಶಿಶುವು ತನ್ನ ಮರುಳ ಲೀಲೆಗಳಿಂದ ಅನೇಕ ಕ್ರಾಂತಿಕಾರಿ ವಿಷಯಗಳಿಗೆ ಕಾರಣವಾಗುವುದು. ಆದ್ದರಿಂದ ಇವನಿಗೆ ಮರುಳ ಸಿದ್ಧನೆಂದು ನಾಮಕರಣ ಮಾಡುತ್ತಿದ್ದೇನೆ. ಮರುಳ ಸಿದ್ಧ, ಮರುಳ ಸಿದ್ಧ, ಮರುಳ ಸಿದ್ಧ.
ಮರಳಸಿದ್ದ ಮರಳಸಿದ್ದ ಮರಳಸಿದ್ದ.
ಮರಳಸಿದ್ದ, ಮರಳಸಿದ್ದ, ಮರಳಸಿದ್ದ.
ಮರುಳಸಿದ್ದನಿಗೆ ಐದು ವರ್ಷ ತುಂಬಿದ ನಂತರ.
ರೀ, ಮರುಳ ಸಿದ್ಧನಿಗೆ ಐದು ವರ್ಷ ತುಂಬಿತು. ಆತನಿಗೆ ಲಿಂಗ ದೀಕ್ಷೆ ನೀಡಲು ಯಾರಾದರೂ ಜಂಗಮರನ್ನು ಕರೆತನ್ನಿ.
ನೀ ಹೇಳೋದು ಸರಿ. ಮುಂದಿನ ಸೋಮವಾರವೇ ಒಳ್ಳೆಯ ದಿನ. ಜಂಗಮಯ್ಯನವರನ್ನು ಕಂಡು ಬರ್ತೇನೆ.
ನಮಸ್ಕಾರ ಐನೋರೆ, ಮಗುವಿಗೆ ಲಿಂಗಾಧಾರಣೆ ಮಾಡಬೇಕಾಗಿತ್ತು.
ಏನ್ ಬಾ ಚಣ್ಣಗೌಡ್ರಿ, ನಾನು ಅಂದ್ರೆ ಏನು, ನನ್ನ ಜಾತಿ ಅಂದ್ರೆ ಏನು? ಆ ಶೂದ್ರ ಕೊನಿಗೆ ಲಿಂಗಾಧರಣೆ ಮಾಡಿ ನಾನು ಜಾತಿ ಭ್ರಷ್ಟನಾಗೋದೆ?
ಜಂಗಮ ಐನೋರೆ, ಶೂದ್ರ ಎಂದರೆ ಯಾರು, ಜಂಗಮ ಎಂದರೆ ಯಾರು? ಸಂಸ್ಕಾರ ಹೀನರು ಶೂದ್ರರು. ಶಿವಚರಿತ ಪರಿಜ್ಞಾನವನ್ನು ನಡೆ ನುಡಿಯಲ್ಲಿ ಅಳವಡಿಸಿಕೊಂಡವನು ಜಂಗಮ.
ಒಲೆಯರು ಲಿಂಗ ಧರಿಸಿದರೆ ದೇವರು ಒಲಿಯುತ್ತಾನೆ ಗೌಡ್ರಿ.
ದೈವ ಒಲಿಯೋದು ಅಂತರಂಗ ಬಹಿರಂಗ ಶುದ್ಧಿಯಿಂದ ಮಾತ್ರ. ಜಾತಿ ಬಂಧನವಿದ್ದಲ್ಲಿ ಧರ್ಮ ಬಾಂಧವ್ಯ ನೆಲೆಗೊಳ್ಳೋದು. ಐನೋರೆ, ಬರುತ್ತೇನೆ.
ಆಗಲಿ.
ಹಿಂದೇಗೆ ಅಕ್ಷರ ಕಲಿಯಲು ಗುರುಮಠಕ್ಕೆ ಹೋಗಿಲ್ಲ ಮರುಳ?
ಅಮ್ಮ, ಹಸು, ಕರು, ಗುಡ್ಡ, ಬೆಟ್ಟ, ಪ್ರಕೃತಿ, ಪ್ರಾಣಿಗಳ ಒಡನಾಟದಲ್ಲಿ ಕಲಿಯುವುದು ಬಹಳಷ್ಟಿದೆ. ನಾನು ಹಸುವನ್ನು ಮೇಯಿಸಲು ಹೋಗುತ್ತೇನೆ.
ನನ್ನ ಮಗನಾಗಿ ಹಸು ಕಾಯುವುದೇ? ಬೇಡ ಮಗು, ಬೇಡ.
ಮಾಡುವ ಕಾರ್ಯದಲ್ಲಿ ಮೇಲು ಕೀಳು ಸಲ್ಲದಪ್ಪ. ನನ್ನ ಪಾಡಿಗೆ ನನ್ನನ್ನು ಬಿಡಿ ತಂದೆ.
ಶಿವಚಿತ್ತ.
ಅಲ್ರಿ, ನಮ್ಮ ಲೆಕ್ಕದಲ್ಲಿ ಮುನ್ನೂರ ಮೂವತ್ಮೂರು ಕೋಟಿ ದೇವರುಗಳಿದ್ದಾರೆ. ಈ ಮರುಳು ಸಿದ್ಧನಿಗೆ ಇನ್ನೂ ಹನ್ನೆರಡು ವರ್ಷವೇ ತುಂಬಿಲ್ಲ. ದೇವರು ಎಲ್ಲ ಒಬ್ಬನೇ ಅಂತಾನಲ್ರಿ.
ಹಾಗಾದರೆ ಇಷ್ಟೊಂದು ದೇವಸ್ಥಾನ ಗುಡಿಗಳು ಏಕೆ ಇಟ್ಟಿದ್ದವು? ಅದು ಬಿಟ್ರಿ ಜಾತಿನೇ ಇಲ್ಲ ಅಂತಾನಲ್ರಿ. ವೈದಿಕ ಧರ್ಮ ಪಾರಂಪರ್ಯ ನಂಬಿಕೆಗಳಿಗೆ ಮಸಿ ಬಳಿ ಹೊರಟಿದ್ದಾನಲ್ರಿ.
ಆ ಒಲೆಯರ ಮಗನನ್ನು ಮನೇಲಿಟ್ಟು ಸಾಕುವುದಲ್ಲದೆ ಲಿಂಗಾಧರಣೆ ಮಾಡಿಸ್ತಾರಂತೆ, ಲಿಂಗಾಧರಣೆ.
ಆ ಗೌಡನನ್ನು ಕೂಡಲೇ ಗಡಿಪಾರು ಮಾಡಿಸಬೇಕು. ಎಲ್ಲಾರು ಒಟ್ಟಾಗಿ ಹೋಗಿ ಬಲ್ಲಾಳ ರಾಜನಿಗೆ ದೂರು ನೀಡ ನಡೀರಿ.
ನಡೀರಿ.
ಓಂ ನಮಃ ಶಿವಾಯ.
ಮಧ್ಯಾಹ್ನವಾಯ್ತು, ಹಸಿವಾಗ್ತಾ ಇದೆ. ಈ ಮರಳ ಸಿದ್ಧ ಎಲ್ಲರೂ ಕಾಣಿಸ್ತಾನೆ ಇಲ್ಲ. ಅವನ ಎಲ್ಲಾ ಹಸುಗಳು ಇಲ್ಲೇ ಇವೆ.
ಓಂ ನಮಃ ಶಿವಾಯ.
ಅವನು ಆ ಬೆಟ್ಟದ ಮೇಲಿನ ಗುಹೆಯಲ್ಲಿ ಕೂತು ಶಿವನ್ ಧ್ಯಾನ ಮಾಡ್ತಾ ಇರ್ಬೇಕು ಅಂತ ತೋರುತ್ತೆ. ಅದಲ್ಲದೆ ಗಿಡ, ಮರ, ಪ್ರಾಣಿ, ಪಕ್ಷಿ, ನಿಸರ್ಗ ಅಂತ ಕಾಡೆಲ್ಲ ಸುತ್ತಾ ಇರ್ತಾನೆ.
ಓಂ ನಮಃ ಶಿವಾಯ.
ನೋಡೋಣ ಬನ್ನಿ.
ಬನ್ನಿ, ಈ ಮರದ ಬಳಿ ಕೂತು ಶಿವಸ್ತುತಿ ಮಾಡಿ ಎಲ್ಲರ ಬುತ್ತಿಗೆಯನ್ನು ಸೇರಿಸಿ ಹಂಚಿಕೊಂಡು ಊಟ ಮಾಡೋಣ.
ಅದು ಹೇಗೆ ಸಾಧ್ಯ ಮರಳಸಿದ್ದ? ಮೇಲು ಜಾತಿ ಕೀಳು ಜಾತಿ ಎಲ್ಲ ಒಂದೇನೆ.
ಶಿವ ಎಲ್ಲರ ತಂದೆ, ನಾವೆಲ್ಲ ಸಹೋದರರು. ಎಲ್ಲರ ಬುತ್ತಿಗೆಯನ್ನು ಸೇರಿಸಿ ಹಂಚಿಕೊಂಡು ಊಟ ಮಾಡೋಣ. ಅದೇ ಬಾಂಧವ್ಯದ ಬೆಸುಗೆ.
ಆ ಕರಿಯ ಮಾಂಸ ತಿಂತಾನೆ, ಅವನನ್ನು ಸೇರಿಸಿಕೊಳ್ಳೋದು ಬೇಡ.
ಕರಿಯ, ಪ್ರಾಣಿ ಹಿಂಸೆಯಿಂದ ಪಡೆದ ಮಾಂಸಾಹಾರ ಬೇಡ, ಅದು ಸಾತ್ವಿಕ ಗುಣ ನೀಡದು. ಮಾಂಸಾಹಾರ ಸಾಧಕನಿಗೆ ಸಲ್ಲದು. ಸಸ್ಯಾಹಾರದಲ್ಲಿ ಅನೇಕ ವೈವಿಧ್ಯಗಳಿವೆ. ಉತ್ತಮ ಸಂಸ್ಕಾರ ಪಡೆಯುವುದು ನಮ್ಮ ಗುರಿಯಾಗಬೇಕು. ಜಾತಿ ಜನಾಂಗವನ್ನು ಛಿದ್ರಗೊಳಿಸುತ್ತದೆ, ಧರ್ಮ ಜನಾಂಗವನ್ನು ಒಂದುಗೂಡಿಸುತ್ತದೆ. ಪಂಕ್ತಿ ಭೇದ ನೀತಿ ಸಮಾಜ ಛಿದ್ರವಾಗಲು ಕಾರಣ. ಜಾತಿ ಸಮಸ್ಯೆಗೆ ಸಹಭೋಜನವೇ ಮದ್ದು.
ಮರಳಸಿದ್ದ, ಇಂದು ನೀನು ನಮ್ಮ ಕಣ್ಣು ತೆರೆಸಿದೆ. ಮರಳಸಿದ್ದ, ನೀನೇ ನಮ್ಮ ಗುರು. ಮರಳಸಿದ್ದ, ನೀನೇ ನಮ್ಮ ಗುರು. ದಿಕ್ಕೇ ತೋರ್ಸಂಗಾಗಿದೆಯಲ್ಲಪ್ಪ. ಬರಗಾಲ ಬಂದು ದನ ಕರುಗಳಿಗೆ ನೀರಿಲ್ಲ, ಮೇವಿಲ್ಲ, ಜನಕ್ಕೆ ಕೂಳಿಲ್ಲ, ಮಾಡಕ್ ಕೆಲ್ಸಿಲ್ಲ.
ಗೌಡ್ರನ್ನ ಕಂಡು ದೇವ್ರನ್ನಾದ್ರೂ ಕೇಳಿಸ್ಬೇಕು ಕಣಪ್ಪೋ, ಜೋಯಿಸನ್ನ ಕಂಡು ನಿತ್ಯ ಕೇಳ್ಬೇಕು. ಬೇಡ.
ಕೇಳ್ರಪ್ಪೋ ಕೇಳ್ರಿ, ಊರಿಗೆ ಬರಗಾಲ ಬಂದಿರೋದ್ರಿಂದ ಜೋಯಿಸರು ಜಂಗಮಿನವರು ಸೇರಿ ಸಭೆ ಸೇರ್ಬೇಕಂತಪ್ಪೋ.
ಎಲ್ರು ಬರ್ಬೇಕಪ್ಪ, ಬರ್ರಿ.
ಊರಿಗೆ ಬರಗಾಲ ಬರಕ್ಕೆ ದೇವಿ ಕೋಪನೇ ಕಾರಣ. ಆದಿಶಕ್ತಿ ಊರಿನ ತಾಯಿ, ಆಕೆ ಮುನಿದರೆ ಊರಿಗೆ ಬರ, ಜನರೆಲ್ಲರಿಗೂ ಕಾಯಿಲೆ ಬರ್ತವೆ. ಆಕೆಯ ಶಾಂತಿಗಾಗಿ ಬಲಿ ಕೊಟ್ಟು ಜನರೆಲ್ಲ ಸೇರಿ ಹಬ್ಬ ಮಾಡ್ರಿ.
ದೇವಿಗೆ ಕೋಣ ಬಲಿ ಕೊಟ್ಟು ಹೆಣ್ಣು ಮಕ್ಕಳು ಬೇವಿನ ಉಡಿಗೆ ತೊಟ್ಟು ಬೆತ್ತಲೆ ಸೇವೆ ಮಾಡಿ ದೇವಿಯನ್ನು ಒಲಿಸಿಕೊಳ್ಳಬೇಕು.
ನಾವು ಬಡವರು, ಕೈಲಿ ಕಾಸಿಲ್ಲ, ಹಬ್ಬ ಹೆಂಗ್ ಮಾಡೋದು? ನೀನು ಬಡವಾಗಿದ್ದಕ್ಕೆ ದೇವಿ ಕೋಪನೇ ಕಾರಣ. ಶೆಟ್ರ ಹತ್ರ ಸಾಲನಾದ್ರೂ ಮಾಡಿ ಹಬ್ಬ ಮಾಡು.
ಊರಿನ ಗ್ರಾಮಸ್ಥರ ಕನಸಿನಲ್ಲಿ ನಿನ್ನ ಮಗಳನ್ನ ದೇವರಿಗೆ ಬಿಡು, ಮುತ್ತು ಕಟ್ಟಿಸು. ದೇವಿಯನ್ನು ತೃಪ್ತಿಪಡಿಸಿದರೆ ನಾಳೆ ಮಳೆ ಬೆಳೆ ಚೆನ್ನಾಗಾಗುತ್ತೆ, ನೀನೂ ಸುಖವಾಗಿರ್ತಿ. ನಿನ್ನ ಮಗನ್ನ ಸಾಹುಕಾರರ ಮನೆಯಲ್ಲಿ ಜೀತಕ್ಕಿಡು. ಮಾರಿಯ ಮುಂದೆ ಕುರಿ, ಕೋಣ, ಕೋಳಿಗಳನ್ನು ಹಿಡಿದ ಜನ.
ನಿಲ್ಲಿಸಿ! ಇದು ದ್ರೋಹ, ಅನ್ಯಾಯ. ಪ್ರಾಣಿ ಹಿಂಸೆ ಪೂಜೆ ಅಲ್ಲ. ಕೊಲ್ಲುವುದೊಂದು ಧರ್ಮವೇ? ಇದು ಮೌಢ್ಯ, ಅಂಧಶ್ರದ್ಧೆ.
ದೂರ ಸರಿ, ಇಲ್ಲಾಂದ್ರೆ ನಿನ್ ರಕ್ತ ಆಗ್ತೈತು.
ರಕ್ತ ಮಾಂಸಗಳಿಂದ ತಾಯಿ ಸಂತುಷ್ಟಳಾಗೋಳೆಂದು ಯಾವ ಶಾಸ್ತ್ರವೂ ಹೇಳಿಲ್ಲ ಪೂಜಾರಪ್ಪ. ನಾನು ಸತ್ತರೂ ಪರವಾಗಿಲ್ಲ, ಇದನ್ನು ಕೊಲ್ಲಲು ಬಿಡುವುದಿಲ್ಲ. ನಿಮ್ಮಲ್ಲಿರುವ ದುಶ್ಚಟಗಳನ್ನು ಬಿಡಿ. ಕಾಮ, ಕ್ರೋಧ, ಲೋಭ, ಮೋಹ, ಮದ ಮತ್ಸರಗಳನ್ನು ಬಲಿಕೊಡಿ. ಯಾರು ಏನೇ ಹೇಳಿದರೂ ಅದನ್ನು ನಂಬುವ ಮೊದಲು ವಿಚಾರದ ಹೊರೆಕಲ್ಲಿಗೆ ಹಚ್ಚಬೇಕು. ವಿಚಾರ ಶಕ್ತಿಯೇ ಮನುಷ್ಯರನ್ನು ಪ್ರಬುದ್ಧರನ್ನಾಗಿಸುವ ಸಾಧನ.
ಮರುಳಸಿದ್ದ ತನ್ನ ವಿಚಾರ ಶಕ್ತಿಯಿಂದ ಜನರ ಮೌಢ್ಯವನ್ನು ದೂರ ಮಾಡುತ್ತಾನೆ.
ಇನ್ನು ಮುಂದೆ ಯಾರೇ ಏನೇ ಹೇಳಿದರೂ ಪ್ರಾಣಿ ಹಿಂಸೆ ಮಾಡೋದಿಲ್ಲ, ಮಾಂಸ ತಿನ್ನೋದಿಲ್ಲ, ಮದ್ಯ ಕುಡಿಯೋದಿಲ್ಲ. ಮರುಳಸಿದ್ದ ನೀನೇ ನಮ್ಮ ಗುರು, ಮರುಳಸಿದ್ದ ನೀನೇ ನಮ್ಮ ಗುರು.
ಬನ್ನಿ ಬಂಧುಗಳೇ, ಬನ್ನಿ. ನಾವೆಲ್ಲರೂ ಶಿವನ ಮಕ್ಕಳು. ಮಾನ್ಯರೇ, ನಾಡಿನೆಲ್ಲೆಡೆ ನಡೆಯುತ್ತಿರುವ ಈ ಧಾರ್ಮಿಕ ದುರಾಚಾರ, ದೀನದಲಿತರ ಶೋಷಣೆ ವಿರುದ್ಧ ಪ್ರತಿಭಟಿಸಲು ಎಲ್ಲಾ ಕಡೆ ಸಂಚರಿಸಿ ಜಾಗೃತಿ ಮೂಡಿಸಲು ಸಂಕಲ್ಪಿಸಿದ್ದೇನೆ. ಮನೆಗೆ ಹೋಗಿ ತಂದೆ ತಾಯಿಗಳ ಆಶೀರ್ವಾದವನ್ನು ಪಡೆದುಕೊಂಡು ಹೋಗುತ್ತೇನೆ.
ಮರುಳಸಿದ್ದ ಪ್ರಭುಗೆ ಜಯವಾಗಲಿ, ಮರುಳಸಿದ್ದ ಪ್ರಭುಗೆ ಜಯವಾಗಲಿ.
ಅವ್ವ, ಏನಿದು?
ಮಗು, ಇಂದು ಮಾರಿ ಹಬ್ಬ. ಆ ದೇವಿಯನ್ನು ಸಂತೋಷಪಡಿಸಲು ಕುರಿ, ಕೋಳಿ, ಕೋಣಗಳನ್ನು ಬಲಿ ಕೊಡಲಾಗುತ್ತದೆ.
ಇದು ಸಾಮೂಹಿಕ ಸನ್ನಿ. ಜಗಜ್ಜನನಿಯಾದ ದೇವಿ ತಾನು ಸೃಷ್ಟಿಸಿದ ಮಕ್ಕಳನ್ನು ತಾನೇ ಬಲಿ ತೆಗೆದುಕೊಳ್ಳುವಳೆ ತಾಯಿ.
ಆ ದೇವಿನೇ ಪೂಜಾರಿ ಮೈ ಮೇಲೆ ಬಂದು ಅಪ್ಪಣೆ ಕೊಟ್ಟಿದ್ದಾಳಂತೆ ಕುಮಾರ.
ಸುಳ್ಳು ತಾಯಿ, ಶುದ್ಧ ಸುಳ್ಳು. ಇದೆಲ್ಲ ಮಾಂಸ ಪ್ರೇಮಿಗಳ ಕೈವಾಡ. ಇದು ಹಿಂಸೆ, ಪಾಪಕೃತ್ಯ.
ನನಗೂ ಗೊತ್ತು ಕುಮಾರ, ಊರಿನ ಪ್ರಭುವಾದ ನಾನು ಜನರ ಭಾವನೆಯ ವಿರುದ್ಧವಾಗಿ ಹೋಗಲಾರೆ.
ಅವ್ರು ಹೇಳೋರು. ನಾನಿದನ್ನು ಪ್ರತಿಭಟಿಸುತ್ತೇನೆ ಅಪ್ಪ. ನನಗೆ ಯಾರ ಹಂಗೂ ಬೇಡ.
ಬೇಡ ಮಗನೇ, ಸಮಾಜದ ಸೂತ್ರವಿರುವುದು ಮೇಲ್ವರ್ಗದುಳ್ಳವರ ಕೈಯಲ್ಲಿ. ಪ್ರಭುವಾದ ನಾನು ಅಸಮರ್ಥನು.
ತಂದೆ, ಸಮಾಜದ ಎಲ್ಲ ಕಷ್ಟ ನಷ್ಟಗಳಿಗೆ ಈ ಜಾತಿವಾದಿ ಬಂಡವಾಳಶಾಹಿಗಳೇ ಕಾರಣ. ಎಲ್ಲಿಯವರೆಗೂ ಎಲ್ಲರಿಗೂ ಸಮಾನವಾಗಿ ಉಣ್ಣಲು, ಸಮಾನವಾಗಿ ಬಾಳಲು ಅವಕಾಶವಿರುವುದಿಲ್ಲವೋ ಅಲ್ಲಿಯವರೆಗೂ ಅಲ್ಲಿಯವರೆಗೂ ವಿಶ್ವಶಾಂತಿ ಎಂಬುದು ಕನಸಿನ ಮಾತು. ನಿರಪರಾಧಿ ಪ್ರಾಣಿಗಳ ಹಿಂಸೆ ಕ್ರೂರತ್ವವನ್ನು ನೋಡಿ ನನ್ನ ಕರಳು ಕತ್ತರಿಸಿದಂತಾಯಿತು. ನಾನದನ್ನು ಎಲ್ಲೆಡೆ ತಡೆಯಲು ಹೋಗುತ್ತಿದ್ದೇನೆ. ಆಶೀರ್ವದಿಸು ತಾಯಿ, ಆಶೀರ್ವದಿಸು.
ಬೇಡ ಕುಮಾರ, ಬೇಡ. ನಮ್ಮನ್ನು ದುಃಖಿಗಳನ್ನಾಗಿ ಮಾಡಿ ಹೋಗಬೇಡ. ಬೇಡ ಕುಮಾರ.
ಹೋಗಿ ಬಾ ಕುಮಾರ, ವಿಶ್ವದ ದುಃಖಿತ ಜನರಿಗೆ ವಿಶ್ವ ಬಂಧು ಎಂಬ ಕೀರ್ತಿ ಪಡೆ.
ಹೊರಟೆ ಬಿಟ್ಟಿಯಲ್ಲೋ ಮಗನೇ. ಕುಮಾರ, ಕುಮಾರ, ನಿಂತ್ಕೊಳ್ಳೋ.
ಚಿನ್ಮಲಾದ್ರಿಯಲ್ಲಿ ರೇವಣ್ಣ ಸಿದ್ಧರ ತಪೋವನ.
ನಮಃ ಶಿವಾಯ.
ಪ್ರಣಾಮಗಳು ಗುರುದೇವ.
ಗೊತ್ತಾಯಿತು, ಹೋಗಿ ಆ ಬಾಲಶಿವಯೋಗಿಯನ್ನು ಕರೆತನ್ನಿ. ಅನ್ಯನೆಂದು ಭಾವಿಸದೆ ಆತಿಥ್ಯ ನೀಡಿ ಸತ್ಕರಿಸಿ.
ಪ್ರಣಾಮಗಳು ಶಿವಯೋಗಿ, ನಿಮ್ಮನ್ನು ನಮ್ಮ ಗುರುಗಳು ಬರ ಹೇಳಿದ್ದಾರೆ, ಆಗಮಿಸಬೇಕು.
ಆಗಲಿ. ಪ್ರಣಾಮಗಳು ಗುರುದೇವ.
ಬಾ ಎನ್ನ ಅಭಿಷ್ಟ ಕಲ್ಪತರುವೆ, ನಿನಗಾಗಿ ಹಂಬಲಿಸುತ್ತಿರುವೆ.
ತಮ್ಮ ಅಭಿಷ್ಟವೇನು ಗುರುದೇವ? ನಾನೊಂದು ತೃಣ ಸಾಧಿಸಬಲ್ಲೆನೆ?
ನಿನ್ನಲ್ಲಿ ಲೋಕದ ಹಂಬಲವಿದೆ ಮರುಳಸಿದ್ದ. ಲೋಕ ಇಂದು ಸ್ವಾರ್ಥದಿಂದ ಪಾಪಮಯವಾಗಿದೆ. ಮದ್ಯ, ಮಾಂಸ, ವಾಮಾಚಾರವನ್ನು ವಿರೋಧಿಸುವುದೇ ಅಪರಾಧವಾಗಿದೆ.
ನಿಜ ಗುರುದೇವ.
ನಾಡು, ನುಡಿ, ಧರ್ಮ, ಸಂಸ್ಕೃತಿಯ ಉಳಿವಿಗಾಗಿ ಲೋಕಸೇವೆ ದೀಕ್ಷೆಯನ್ನು ತೊಡು. ಹಿಂದೆ ಲಿಂಗ ದೀಕ್ಷೆ, ಸಿದ್ಧನಾಗು.
ಧನ್ಯನಾದೆ ಗುರುದೇವ.
ರೇವಣ್ಣ ಸಿದ್ಧರಿಂದ ಮರುಳ ಸಿದ್ಧರು ಲಿಂಗಾಂಗ ಸಾಮರಸ್ಯಾನುಸಂಧಾನದ ಸರ್ವಜ್ಞಾನಗಳ ಮೂಲವನ್ನು ಪಡೆಯುತ್ತಾರೆ. ಧನ್ಯನಾದನೂ ಲಿಂಗ ತತ್ವದಿ, ಮಾನ್ಯನಾದನೂ ಮರುಳ ಸಿದ್ಧನು, ಶೂನ್ಯದಲ್ಲಿ ನಿಶೂನ್ಯ ಕಾಣುತ್ತಾ ಲಿಂಗ ಪೂಜೆಯಲ್ಲಿ.
ಓಂ ನಮಃ ಶಿವಾಯ. ಉತ್ತರ ದಿಕ್ಕಿಗೆ ಸಾಗು, ಅಲ್ಲಿ ಶಿವ ವಿರೋಧಿ ಪಂಕ್ತಿಯನ್ನು ಮನ್ನಿಸು, ಶಿವಭಕ್ತರನ್ನು ಶೋಷಣೆಯಿಂದ ಮುಕ್ತಗೊಳಿಸು.
ಅಪ್ಪಣೆ ಗುರುದೇವ.
ಚಾಲುಕ್ಯರ ಸಾಮಂತನಾದ ಉಚ್ಚಂಗಿ ದುರ್ಗದ ಪಾಂಡರಸನ ಆಡಳಿತಕ್ಕೆ ಸೇರಿದ ಬೇತೂರು ಗ್ರಾಮ ವೈದಿಕರ ಋತ್ವಿಜರ ಕೇಂದ್ರವಾಗಿತ್ತು.
ಓಂ ತ್ರಯಂಬಕಂ ಯಜಾಮಹೇ ಸುಗಂಧಿಂ ಪುಷ್ಟಿವರ್ಧನಂ ಊರ್ಮಾಯಿಕಬಂಧನಾರ್ಥ ಊರ್ಮುಕ್ಷೀಯಮಾಮೃತ. ಓಂ ಭೂರ್ಭುವಸ್ವಃ ತತ್ಸವಿತುರ್ವರೇಣ್ಯಂ ತನ್ನೋ ಜೀವಜ ಪ್ರಚೋದಯಾತ್. ಓಂ ಶ್ರೀ ಆದಿಕರ್ಷಕ್ತಿ ಆವಾಹಯಾಮಿ. ಓಂ ಚಂಡಿಕಾ ಆವಾಹಯಾಮಿ. ಓಂ ಶ್ರೀ ಮಹಾಕಾಳಿ ಆವಾಹಯಾಮಿ. ಓಂ ಶ್ರೀ ಪೇಗಳಮ್ಮ ಆವಾಹಯಾಮಿ. ಓಂ ಚಂಡಿಕಾ ಆವಾಹಯಾಮಿ. ಓಂ ಶ್ರೀ ಬೀದಿ ಮಹಾರಾಜ ಆವಾಹಯಾಮಿ. ಓಂ ಕಾಳೇ ಭದ್ರಕಾಳೇಶ್ವರಿ ಜಗದೀಶ್ವರಿ ಕಾಳೇಶ್ವರಿ ಬಾ ಸ್ವಾಹಾಯ ನಮಃ. ಓಂ ಸ್ವಾಹ. ಓಂ ಸ್ವಾಹ. ಓಂ ಶ್ರೀ ಮಹಾಕಾಳಿ ಆವಾಹಯಾಮಿ. ಓಂ ಪೇಗಳಮ್ಮ ಆವಾಹಯಾಮಿ. ಓಂ ಶ್ರೀ ಕರಿಯಮ್ಮ ಆವಾಹಯಾಮಿ. ಓಂ ಮಹಾಕಾಳಿ ಆವಾಹಯಾಮಿ. ಓಂ ಶ್ರೀ ಚಂಡಿಕಾ ಆವಾಹಯಾಮಿ. ಓಂ ಶ್ರೀ ಶಕ್ತಿ ಆವಾಹಯಾಮಿ. ಓಂ ಕಾಳೇಶ್ವರಿ ಆವಾಹಯಾಮಿ. ಓಂ ಮಹಾಕಾಳಿ ಆವಾಹಯಾಮಿ. ಓಂ ಜಗದೀಶ್ವರಿ ಆವಾಹಯಾಮಿ. ಓಂ ಮಹಾಕಾಳಿ ಆವಾಹಯಾಮಿ.
ಓಂ ಶ್ರೀ ವಿಧಿಮರಜವಯಾಮಿ. ಓಂ ದುರ್ಗಂಬ ಅವಯಾಮಿ.
ಬ್ರೋ, ಆನ್ ಮಾಡಿದ್ರ?
ಓಂ ಮಹಾಕಾಳಿ ಅವಯಾಮಿ.
ಆನ್ ಮಾಡಿದಾರ?
ಓಂ ಜಗದೀಶ್ವರಿ ಅವಯಾಮಿ. ಓಂ ಕಾಳೇಶ್ವರಿ ಅವಯಾಮಿ. ಓಂ ಕಾಳೇಶ್ವರಿ ಅವಯಾಮಿ. ಓಂ ಕಾಳೇಶ್ವರಿ ಅವಯಾಮಿ.
ಏನದು ಮಂತ್ರಘೋಷ?
ಓಂ ಕಾಳೇಶ್ವರಿ ಅವಯಾಮಿ.
ಯಜ್ಞ ಕಾರ್ಯವಿರಬಹುದು, ಹೋಗಿ ನೋಡೋಣ.
ಓಂ ಜಗದೀಶ್ವರಿ ಅವಯಾಮಿ. ಓಂ ಕಾಳೇಶ್ವರಿ ಅವಯಾಮಿ. ಓಂ ಜಗದೀಶ್ವರಿ ಅವಯಾಮಿ. ಓಂ ಕಾಳೇಶ್ವರಿ ಅವಯಾಮಿ. ಓಂ ಜಗದೀಶ್ವರಿ ಅವಯಾಮಿ.
ಎಳೆ ಕಂದ ಮಗನಿಗೆ ಬಾಣಂತಿಯರಿಗೆ ದೊರಕಬೇಕಾದ ತುಪ್ಪವನ್ನು ಬೆಂಕಿಯಲ್ಲಿ ಹಾಕಿ ಸುಟ್ಟು ಬೂದಿ ಮಾಡುವುದು ಧರ್ಮವಲ್ಲ.
ಓಂ ಮಹಾಕಾಳಿ ಅವಯಾಮಿ. ಓಂ ಜಗದೀಶ್ವರಿ ಅವಯಾಮಿ. ಓಂ ಕಾಳೇಶ್ವರಿ ಅವಯಾಮಿ.
ಹಸಿದವರಿಗೆ ಆಹಾರವಾಗಲಿರುವ ಸಿರಿಧಾನ್ಯಗಳನ್ನು ಬೆಂಕಿಯಲ್ಲಿ ಹಾಕಿ ಸುಟ್ಟು ಬೂದಿ ಮಾಡುವುದು ಧರ್ಮವೇ?
ಓಂ ಜಗದೀಶ್ವರಿ ಅವಯಾಮಿ. ಓಂ ಕಾಳೇಶ್ವರಿ ಅವಯಾಮಿ.
ಆಚಾರವೇ?
ಓಂ ಭೂರ್ಭುವಸ್ಸುಃ ಸರ್ವದೇವಿ
ಧರ್ಮ ಆಚಾರ ಅಂದ್ರೆ ನಿಂಗೇನು ಗೊತ್ತು?
ಸ್ವಾಮಿ, ಉಡಲು ಬಟ್ಟೆ ಇಲ್ಲದೆ ನಿರ್ಗತಿಕ ಬಡವರಿಗೆ ದಾನ ಮಾಡಿ ಸುಡುವುದು ಧರ್ಮವಲ್ಲ.
ಸರ್ವೇಶ್ವರಿ ಅವಯಾಮಿ. ಅವಯಾಮಿ.
ನಿಜವಾದ ಧರ್ಮದಲ್ಲಿ ಮನುಷ್ಯರೆಲ್ಲ ಒಂದೇ. ಬ್ರಾಹ್ಮಣ, ಕ್ಷತ್ರಿಯ, ವೈಶ್ಯ, ಶೂದ್ರರೆಂಬ ವರ್ಣಭೇದವಿಲ್ಲ. ದಾಸೋಹದಲ್ಲಿ ಮೇಲು ಕೀಳು ಅಕ್ಷಮ್ಯ. ಗಂಡು ಹೆಣ್ಣೆಂಬ ಭೇದ ಭಾವ ಧರ್ಮಾಚರಣೆಯಲ್ಲಿ ಸಲ್ಲದು. ಅಯ್ಯ, ಅಗ್ನಿ ಅನ್ನವನ್ನು ಸುಟ್ಟು ಬೂದಿ ಮಾಡುತ್ತಾರೆ ವಿನಃ ತಿಂದು ತೃಪ್ತಿ ಪಡಲಾರದು. ಆದ್ದರಿಂದ ಬಡವರಿಗೆ ಹಸಿದವರಿಗೆ ದಾನ ಮಾಡಿ.
ಓಂ ಕಾಳೇಶ್ವರಿ ಅವಯಾಮಿ. ಓಂ ಜಗದೀಶ್ವರಿ ಅವಯಾಮಿ. ಓಂ ಕಾಳೇಶ್ವರಿ ಅವಯಾಮಿ. ಓಂ ಜಗದೀಶ್ವರಿ ಅವಯಾಮಿ.
ಬಂಧುಗಳೇ, ತಾವುಗಳು ಈ ಪುರೋಹಿತರ ಕುತಂತ್ರಗಳಿಗೆ ಬಲುಪಶುಗಳಾಗಿದ್ದೀರಿ. ಎಚ್ಚರಗೊಳ್ಳಬೇಕಾಗಿರುವುದು ನಿಮ್ಮ ಸರದಿ. ಗುರುದೇವ, ಇವರಿಗೆ ಸದ್ಬುದ್ಧಿಯನ್ನು ಕರುಣಿಸು.
ಮರುಳಸಿದ್ದ ನೀರಿನಲ್ಲಿ ಮುಳುಗುತ್ತಿರುವುದು.
ಓಂ ನಮಃ ಶಿವಾಯ, ಓಂ ನಮಃ ಶಿವಾಯ.
ಕೆರೆಯಿಂದ ಎದ್ದು ಬರುತ್ತಿರುವುದು.
ಸಮಾಜದ ಹಿರಿಯರೆನಿಸಿಕೊಂಡು ಮೆರೆಯುತ್ತಿರುವ ತಾವುಗಳು ಸ್ವಾರ್ಥದ ಮಡುವಿನಲ್ಲಿ ಮುಳುಗಿದ್ದೀರಿ. ಸುಧಾರಣೆ ತಮ್ಮಿಂದ ಆರಂಭವಾಗಬೇಕು.
ಮರುಳಸಿದ್ದನನ್ನು ಅಗೇವಿನಲ್ಲಿ ಹಾಕುತ್ತಿರುವುದು. ಸುಣ್ಣ ನೀರು ಸುರಿಯುತ್ತಿರುವುದು.
ಓಂ ನಮಃ ಶಿವಾಯ, ಓಂ ನಮಃ ಶಿವಾಯ, ಓಂ ನಮಃ ಶಿವಾಯ.
ಊರಿನ ಜನರೆಲ್ಲ ಮರುಳಸಿದ್ದನಿಗೆ ಉಪಚಾರ ಮಾಡಿ ತಲೆಗೆ ಎಣ್ಣೆ ಹಾಕುತ್ತಿರುವುದು.
ನನಗೇನು ಅವರ ಮೇಲೆ ದ್ವೇಷವಿಲ್ಲ. ನೂರಾರು ಪ್ರಾಣಿಗಳ ಬಲಿಯನ್ನು ತಪ್ಪಿಸಬೇಕು. ಅಪಾರವಾದ ಆಹಾರ ನಷ್ಟವಾಗುವುದನ್ನು ತಪ್ಪಿಸಿ ಬಡವರಿಗೆ ಹಸಿದವರಿಗೆ ಒಪ್ಪಿಸಬೇಕು. ಬನ್ನಿ, ಎಲ್ಲಾರು ಬನ್ನಿ, ಮೂಢನಂಬಿಕೆ ವಿರುದ್ಧ ಹೋರಾಡೋಣ. ಯಜ್ಞ ಯಾಗಗಳಂತಹ ಮೌಢ್ಯಗಳನ್ನು ತೊಲಗಿಸೋಣ.
ಮರುಳಸಿದ್ದ ಪ್ರಭುಗೆ ಜಯವಾಗಲಿ, ಮರುಳಸಿದ್ದ ಪ್ರಭುಗೆ ಜಯವಾಗಲಿ.
ಬಂಧುಗಳೇ, ಇಂದು ಜೀವನದ ಎಲ್ಲಾ ಹಂತಗಳಲ್ಲಿ ಸಮಾನ ಅವಕಾಶಗಳನ್ನು ದೀನದಲಿತರು ಉಳಿಸಿಕೊಳ್ಳುವ ವೀರಶಪಥವನ್ನು ಮಾಡಿ ಹೋರಾಡಬೇಕು. ದಲಿತರ ವಿಚಾರ ಕ್ರಾಂತಿ, ಸಾಂಸ್ಕೃತಿಕ ಕ್ರಾಂತಿಯಿಂದಲೇ ಸಾಮಾಜಿಕ ಬದಲಾವಣೆ ಸಾಧ್ಯ. ಬನ್ನಿ, ಎಲ್ಲರೂ ಹೋರಾಡೋಣ.
ಮರುಳಸಿದ್ದ ಪ್ರಭುಗೆ ಜಯವಾಗಲಿ, ಮರುಳಸಿದ್ದ ಪ್ರಭುಗೆ ಜಯವಾಗಲಿ.
ಬಂಧುಗಳೇ, ಇಲ್ಲೇ ನಿಲ್ಲಿ, ಆನೆಯನ್ನು ನಾನು ವಿಚಾರಿಸಿಕೊಳ್ಳುತ್ತೇನೆ.
ಮರುಳಸಿದ್ದ ಆನೆಯ ಕೋಡನ್ನು ಮುರಿಯುತ್ತಿದ್ದಾನೆ. ಆನೆ ಕೊಂಬನ್ನು ಮುರಿದ ನೆನಪಿಗಾಗಿ ಈ ಗ್ರಾಮ ಆನೆಗೋಡು ಎಂಬ ಹೆಸರಿನಿಂದ ಪ್ರಸಿದ್ಧಿಗೆ ಬರುತ್ತದೆ.
ಮೂಡಲಾಗಿ ನಿಮಗೆ ಬಹಳ ಹಿಂಸೆ ನೀಡಿದೆವು.
ತಪ್ಪಾಯ್ತು, ಕ್ಷಮಿಸಿ ಸ್ವಾಮಿ, ಕ್ಷಮಿಸಿ ಸ್ವಾಮಿ.
ಅನಿವಾರ್ಯವಾಗಿ ನಿನಗೆ ಹಿಂಸೆ ನೀಡಿದೆ, ಕ್ಷಮಿಸು ಗಜರಾಜ. ಜಾತ್ಯತೀತವಾದ, ಲಿಂಗಭೇದವಿಲ್ಲದ, ಕಾಯಕ ನಿಷ್ಠೆಯಿಂದ ಕೂಡಿದ ಸಮಾನತೆಯ ಸಮಾಜದ ನಿರ್ಮಾಣದ ಕನಸು ನಮ್ಮದು. ಅಣ್ಣಗಳಿರ, ಹಿಂಸಾಚರಣೆಯಿಂದ ಧರ್ಮ ಉಳಿಯಲಾರದು. ದಯೆ, ಪ್ರೀತಿ, ಕರುಣೆಗಳೇ ಧರ್ಮದ ಮೂಲವಾಗಬೇಕು.
ಕಾಡಿನ ಮಧ್ಯೆ ಕೆರೆಯಪುರ ಗ್ರಾಮ. ಊರ ಮುಂದೆ ರಾಮಿ ತಂದೆ. ಸಂಜೆ ಸಮಯ, ಶಿವಭಜನೆಯಲ್ಲಿ ರಾಮಿ ತಂದೆ.
ಈ ಮನೆಯಿಂದ ಶಿವಭಜನೆ ಕೇಳಿ ಬರುತ್ತಿದೆ ಅಲ್ಲ. ಜಂಗಮ ಜೀವಿ ಶಿವಭಕ್ತ ರಾಮಿ ತಂದೆಯ ಮನೆ ಇದೇ ಇರಬೇಕು. ಕೆಲ ಕಾಲ ಇಲ್ಲ ತಂಗಿದ್ದು ನಂತರ ಕೊಲ್ಲಾಪುರಕ್ಕೆ ತೆರಳಿದರಾಯ್ತು.
ಆಗಲೇ ಗುರುದೇವ.
ಚಿನ್ಮೂಲಾದ್ರಿಯಿಂದ ಬಂದಿದ್ದೇನೆ. ಗುರು ಸಾರ್ವಭೌಮ ರೇವಣ್ಣ ಸಿದ್ಧರ ಪರಮಶಿಷ್ಯ, ಲೋಕ ಸಂಚಾರಿಯಾಗಿ ಬಂದಿದ್ದೇನೆ.
ಹಾಗಾದರೆ ಮರುಳಸಿದ್ಧರೇ ಇರಬೇಕು ತಾವು. ಆಗಮಿಸಿ.
ಬಲ್ಲಾಳ ರಾಜನು ಶಿವಭಕ್ತರನ್ನು ಹಿಂಸಿಸಿ ನಮ್ಮ ಬಳಗೈ ಶರಣನ ಕೈಯನ್ನು ಸುಟ್ಟಿರುವುದನ್ನು ನೋಡಿ ರಾಮಿ ತಂದೆ.
ಅಯ್ಯೋ ಶಿವನೇ, ಬನ್ನಿ ಶರಣರೇ, ನನ್ನದೇ ಚಿಕಿತ್ಸಾಲಯವಿದೆ, ವೈದ್ಯನಾಗಿ ನಾನೇ ಉಪಚರಿಸುತ್ತೇನೆ.
ವೈ ವೈದ್ಯಕೀಯ ವೃತ್ತಿ ಕಾಯಕ, ತಾವುಗಳು ಧನ್ಯಜೀವಿಗಳು ರಾಮಿ ತಂದೆ.
ನನ್ನನ್ನು ನಿಮ್ಮ ಶಿಷ್ಯನಾಗಿ ಸ್ವೀಕರಿಸಿ ತಂದೆ.
ಆಗಲಿ.
ಕೊಲ್ಲಾಪುರಕ್ಕೆ ಹೋಗುವ ಮಾರ್ಗದಲ್ಲಿ
ಬನ್ನಿ ಗುರುದೇವ, ರೈತ ಜೀವಿಗಳು ತಮ್ಮ ದರ್ಶನಕ್ಕೆಂದು ಬರುತ್ತಿದ್ದಾರೆ.
ನೋಡಿದೆ ರಾಮಿ ತಂದೆ ಈ ಜನರ ಜಂಗಮ ಪ್ರೇಮವನ್ನು.
ಹೌದು ಗುರುದೇವ, ಈ ಮೂಕ ನೋಡಿ ಬುದ್ಧಿ, ನಿಮ್ನ ಬಿಟ್ಟು ಬರ್ಲೇ ವಲ್ಲ.
ಏನು ಈ ಬಾಲಕ ಮೂಕನೇ? ಶಿವ ಶಿವ, ಇವನನ್ನು ನೋಡಿದರೆ ಬಿಟ್ಟು ಹೋಗಬಾರದೆನಿಸುತ್ತಿದೆ. ಈತನನ್ನು ನಮ್ಮ ಜೊತೆ ಕಳಿಸಿಕೊಡುತ್ತೀರಾ ಬಂಧುಗಳೇ?
ಇವನಿಗೆ ಬಾಯೇ ಇಲ್ಲ ತಂದೆ, ಇವನಿಂದ ತಮಗೇನು ಪ್ರಯೋಜನ?
ಶಿವನ ಕೃಪೆಯಿಂದ ಆತ ಮಾತನಾಡಬಲ್ಲ. ಸರಿಯಾದ ವೈಕಲ್ಯವನ್ನು ಗುರುತಿಸಿ ಚಿಕಿತ್ಸೆ ಕೊಡಿಸುವುದರಿಂದ ಮಾತು ಬರಬಹುದು ಅಲ್ಲವೇ ರಾಮಿ ತಂದೆ?
ಹೌದು ಗುರುದೇವ.
ಕುಮಾರ, ಸಿದ್ಧಪುರುಷನಾಗುವ ಎಲ್ಲಾ ಲಕ್ಷಣಗಳು ನಿನ್ನಲ್ಲಿವೆ. ಇಂದಿನಿಂದ ತೆಲುಗು ಬಾಳ ಸಿದ್ದೇಶ್ವರನೆಂದು ಪ್ರಸಿದ್ಧನಾಗು. ರಾಮಿ ತಂದೆ, ಕೊಲ್ಲಾಪುರದ ಯುವರಾಣಿ ಶಕ್ತಿ ಪೂಜೆಯ ನಿಮ್ಮ ಶ್ರೇಷ್ಠವೆಂದು ಶಿವಸಂಕುಲವನ್ನು ಸೆರೆಯಲ್ಲಿಟ್ಟಿದ್ದಾಳೆ. ಅವಳ ಮನಸ್ಸನ್ನು ಪರಿವರ್ತಿಸಿ ಶಿವಸಂಕುಲವನ್ನು ಸೆರೆಯಿಂದ ಬಿಡಿಸಬೇಕು. ಅದಕ್ಕಾಗಿ ಇಲ್ಲಿಗೆ ಬರಬೇಕಾಯಿತು.
ನರ್ತಕಿಯರ ಜೊತೆ ಅಂತಃಪುರದಲ್ಲಿ ಯುವರಾಣಿ.
ನರ್ತಕಿಯರೇ, ನಿಮ್ಮ ಒನಪು ವೈಯಾರದಿಂದ ಜಂಗಮನನ್ನು ಮೋಹಿತನನ್ನಾಗಿ ಮಾಡಿ ಕರೆತನ್ನಿ. ಅವನ ಮೂಗಿಗೆ ಕವಡೆ ಕಟ್ಟೋಣ.
ತಮ್ಮ ಆವ ಭಾವ ವಿಲಾಸಗಳಿಂದ ನಮ್ಮ ರಥಕೆಡದ ತಾಯಿಗಳಿರ, ನಮ್ಮ ವಾದವಿರುವುದು ನಿಮ್ಮ ಒಡತಿಯೊಂದಿಗೆ. ಕಲೆಯ ಪಾವಿತ್ರತೆಯನ್ನು ಹಾಳು ಮಾಡಬೇಡಿ. ಪರಶಿವನ ಒಲುಮೆಯನ್ನು ಗಳಿಸುವುದು ಕಲೆಯ ಗುರಿಯಾಗಬೇಕು.
ಹಾ, ಆತನನ್ನು ಬರೆಯಲಿ, ನಾನು ಸೋಲಿಸುತ್ತೇನೆ ವಾದದಲ್ಲಿ.
ಮಾಯಾ ಗಂಡಗೆ ಭಿಕ್ಷ, ಮಾಯಾ ಮಿಂಡಗೆ ಭಿಕ್ಷ, ಮಾಯೋದ್ದಂಡಗೆ ಭಿಕ್ಷ.
ಸಾಕು, ನಿಲ್ಲಿಸು ದುರುಳ ಜಂಗಮ. ಶಕ್ತಿ ಪ್ರೇರಣೆ ಇಲ್ಲದೆ ಒಂದು ತೃಣವು ಚಲಿಸದು. ಮಾಯೆಗಿಂತ ಮಿಗಿಲಾದ ದೈವ ಉಂಟೆ? ಮೊದಲು ಮಾಯೆಗೆ ಶರಣಾಗು.
ಶಕ್ತಿಯು ಸೃಷ್ಟಿ ಸ್ಥಿತಿ ಲಯಗಳಿಗೆ ಪ್ರೇರಕಳಾಗಿದ್ದರೊಳಗೆ ಆಧಾರಭೂತನಾಗಿರುವುದು ಪರಬ್ರಹ್ಮ ಕೊಡುವ ಸಂಗತಿ ತಿಳಿತಾಯಿ.
ಪರವಸ್ತುವಿನ ಪ್ರಭಾವ ಹೆಚ್ಚು, ಶಕ್ತಿಯ ಪ್ರಭಾವ ಹೆಚ್ಚು ಎಂಬಲ್ಲಿ ವಾದವಿರುವುದು.
ಗರ್ಭಕ್ಕೆ ಆಧಾರವಾದ ತಾಯಿ ಮೃತಳಾದರೆ ಶಿಶು ಜೀವಂತವಾಗಿರಬಲ್ಲದೆ? ಹಾಗೆ ಈ ದೇಹಕ್ಕೆ ಚೈತನ್ಯ ಒದಗುವುದು ಆಧಾರದಿಂದಲೇ ಅಲ್ಲವೇ?
ನಿಜ, ಹೌದು.
ಆದ್ದರಿಂದ ಮಾಯಾತೀತನಾದ ಮಹಾದೇವನನ್ನು ಏಕೋದ್ದೇವನೆಂದು ನಂಬಿ ಭಜಿಸು. ಶಿವ ಸಂಕಲ್ಪವನ್ನು ಸೆರೆಯಿಂದ ಬಿಡುಗಡೆಗೊಳಿಸು.
ಆಗಲಿ ತಂದೆ, ಶಿವಭಕ್ತರನ್ನು ಬಿಡುಗಡೆ ಮಾಡಿ. ಗುರುದೇವ, ನನ್ನ ಅಜ್ಞಾನವನ್ನು ನಿವಾರಿಸಿ ಕಣ್ಣು ತೆರೆಸಿದೆ ತಂದೆ. ನನ್ನನ್ನು ತಮ್ಮ ಶಿಷ್ಯಳನ್ನಾಗಿ ಮಾಡಿ ಶಿವಪಥದಲ್ಲಿ ನಡೆಸಿ ತಂದೆ.
ಲಿಂಗ ದೀಕ್ಷೆಗೆ ಸಿದ್ಧಳಾಗು ಮಾಯೆ.
ಆಗಲಿ ತಂದೆ.
ಮಾಯೆಗೆ ಶಿವದೀಕ್ಷೆ.
ಆತ್ಮೋದ್ಧಾರದಿಂದ ಸಮಾಜೋದ್ಧಾರ ಸಾಧ್ಯ. ದುರಹಂಕಾರಗಳಿದು ಸಮರ್ಪಣಾ ಭಾವ ನೆಲೆಗೊಳ್ಳಲಿ, ನಿಯಮ ಮೀರದಿರಲಿ. ಭಕ್ತಿಯಲ್ಲಿ ವೈಚಾರಿಕತೆ ಮುಖ್ಯ. ಓಂ ನಮಃ ಶಿವಾಯ. ಮಂತ್ರಭವ ಸಾಗರವನ್ನು ಗೆಲ್ಲಿಸಲಿ. ಶುಭವಾಗಲಿ.
ಧನ್ಯಳಾದೆ ತಂದೆ.
ಗುರುಗಳೇ, ಸಧರ್ಮ ಪೀಠಾರೋಹಣ ಕಾರ್ಯಕ್ಕೆ ಸಭಾಭವನದಲ್ಲಿ ಸಕಲವೂ ಸಿದ್ಧವಾಗಿದೆ. ಗುರು ಸಾರ್ವಭೌಮ ರೇವಣ್ಣ ಸಿದ್ಧರು ತಮ್ಮ ಶಿಷ್ಯರಾದ ರುದ್ರಮುನಿ ಮತ್ತು ಮುಕ್ತಿಮುನಿ ಅವರುಗಳನ್ನು ಕಳುಹಿಸಿಕೊಟ್ಟಿದ್ದಾರೆ.
ಜಟ್ಟಪ್ಪ, ನೀನು ನನ್ನ ಪರಮಶಿಷ್ಯ, ಆಪ್ತರಕ್ಷಕ. ಭಕ್ತರ ಇಷ್ಟಾರ್ಥಗಳನ್ನು ಈಡೇರಿಸುತ್ತಾ ಅನುಗಾಲವು ನನ್ನ ಬಳಿಯೇ ಇರಬೇಕು.
ಆಗಲಿ ಪ್ರಭು.
ಗುರುಕುಮಾರರೇ, ಗುರು ರೇವಣ ಸಿದ್ಧ ಸಾರ್ವಭೌಮರು ನಿಮ್ಮಿಬ್ಬರನ್ನು ಕಳಿಸಿಕೊಟ್ಟು ಪರಮಾನುಗ್ರಹ ಮಾಡಿದ್ದಾರೆ. ತೆಲುಗು ಬಾಳು ಸಿದ್ದೇಶ್ವರನಿಗೆ ಮಾರ್ಗದರ್ಶಕರಾಗಿ ತಾವಿರಬೇಕು. ತರಳಬಾಳು, ಇದು ಅಭ್ಯುದಯರ ಸಾಧನ. ಲೋಕದ ತರಳಲೆಲ್ಲರೂ ಶಿವನ ಮಕ್ಕಳು. ಎಲ್ಲರನ್ನು ಶಿವಪದದ ಕರೆದೊಯ್ಯುವುದೇ ಈ ಸದ್ಧರ್ಮ ಗದ್ದುಗೆಯ ಉದ್ದೇಶ.
ಮಾತು ಬಾರದ ತೆಲುಗು ಬಾಳನಿಗೆ ಮರುಳಸಿದ್ಧರ ಆಶೀರ್ವಾದದಿಂದ ಮಾತು ಬರುವಂತಾಯಿತು.
ತಮ್ಮ ಸಂದೇಶವನ್ನು ಶಿರಸಾವಹಿಸಿದ್ದೇನೆ ಗುರುದೇವ. ಇದಕ್ಕೆ ತಮ್ಮ ಪಾದವೇ ಸಾಕ್ಷಿ, ನನ್ನ ಮನವೇ ಸಾಕ್ಷಿ, ಸಮಸ್ತ ಸಮಾಜವೇ ಸಾಕ್ಷಿ.
ತರಳಬಾಳು, ತರಳಬಾಳು, ತರಳಬಾಳು.
ಮರುಳಸಿದ್ಧರಿಂದ ಸ್ಥಾಪನೆಗೊಂಡ ಸಧರ್ಮ ಗದ್ದುಗೆಯಲ್ಲಿ ತೆಲುಗು ಬಾಳು ಸಿದ್ದೇಶ್ವರನಿಗೆ ಉತ್ತರಾಧಿಕಾರ.
ತರಳಬಾಳು, ತರಳಬಾಳು, ತರಳಬಾಳು.
ಇದು ಮುಕ್ತಾಯವಲ್ಲ, ತರಳಬಾಳು ಪರಂಪರೆಯ ಉದಯ.
ಧನ್ಯವಾದಗಳು.